ಕತೆಯು ದಕ್ಷಿಣ ಭಾರತದಲ್ಲಿ ಹೊಸದಾಗಿ ರೂಪುಗೊಂಡ ಪಟ್ಟಣದ ಬಗ್ಗೆ. ಅದರ ಹೆಸರು ಚಾಮನ್ಪುರ. ಮುಖ್ಯವಾಗಿ ಇಲ್ಲಿನ ಮಾರುಕಟ್ಟೆ ಹಳೆಯದಾಗಿದ್ದು, ಕೆಲವು ಬ್ಯಾಂಕ್, ಶಾಲೆ, ಕಾಲೇಜುಗಳಿದ್ದು, ಉಳಿದದು ಯಾವುದೋ ಸರ್ಕಾರಿ ಕೆಲಸ ಹಾಗೂ ಇತರೆ ಅಗತ್ಯ ಶಿಕ್ಷಣ, ವೈದ್ಯಕೀಯ ಸೇವೆಗಳಿಗೆ ನಗರಕ್ಕೆ ಹೋಗಬೇಕು. ನಿಧಾನವಾಗಿ ಈಗ ಒಂದಷ್ಟು ಸೌಲಭ್ಯಗಳು ಲಭ್ಯವಾಗುತ್ತಿದ್ದು, ಮಾರುಕಟ್ಟೆಯೂ ನಡೆಯಲಾರಂಭಿಸಿದೆ. ನನ್ನ ಹೆಸರು ರಾಜ್ ಮತ್ತು ನನ್ನ ಅಪ್ಪ ಸೋಮಶೇಖರ್ ಪಾತ್ರೆ ವ್ಯಾಪಾರಿ. ಇದು ಪೂರ್ವಿಕರ ವ್ಯವಹಾರವಲ್ಲ. ನಾನು ಹುಟ್ಟುವ ಕೆಲವೇ ವರ್ಷಗಳ ಹಿಂದೆ ನನ್ನ ತಂದೆ ಪ್ರಾರಂಭಿಸಿದರು ಮತ್ತು ಇಂದು ಅವರು ಮಾರುಕಟ್ಟೆಯಲ್ಲಿ ಉತ್ತಮ ಸ್ಥಾನಮಾನವನ್ನು ಹೊಂದಿದ್ದಾರೆ. ಈಗ ನಾನು ನನ್ನ ಕುಟುಂಬವನ್ನು ಸ್ವಲ್ಪ ಪರಿಚಯಿಸುತ್ತೇನೆ. ನಾನು ರಾಜ್, ವಯಸ್ಸು ಈಗ 21 ವರ್ಷ, ಉತ್ತಮ ಎತ್ತರ ಮತ್ತು 8.5 ಉದ್ದ, ತುಣ್ಣೆದಪ್ಪ, ಸಾಮಾನ್ಯ ದೇಹ ಮತ್ತು ನಾನು ನನ್ನ ಅಮ್ಮನೊಂದಿಗೆ ಮನೆಯಲ್ಲಿ ಕಾಸ್ಮೆಟಿಕ್ ಅಂಗಡಿಯನ್ನು ನಡೆಸುತ್ತಿದ್ದೇನೆ. ಈ ಅಂಗಡಿಯ ವಿವರಗಳನ್ನು ನಂತರ ನೀಡಲಾಗುವುದು. ಅಪ್ಪ ಸೋಮಶೇಖರ್, ವಯಸ್ಸು 49 ವರ್ಷ, ಸ್ವಭಾವ ಗಂಭೀರ, ಆದರೆ ತುಂಬ ತಮಾಷೆ ಮತ್ತು ಅವರ ತುಣ್ಣಿಯನ್ನ ನಾನು ನೋಡಿಲ್ಲದಿದ್ದರಿಂದ ಅದರ ಹೇಗೆ ವಿವರಣೆ ಮಾಡಲಿ? <laughs> ಸರಿ, ನಾವು ಖಂಡಿತವಾಗಿಯೂ ನಂತರ ತಿಳಿಯುತ್ತೇವೆ. ನನ್ನ ತಂದೆಗೆ ಎರಡು ಸಹೋದರರು ಮತ್ತು ಎರಡು ಸಹೋದರಿಯರಿದ್ದಾರೆ. ಪಾತ್ರಗಳನ್ನು ನೆನಪಿಟ್ಟುಕೊಳ್ಳಲು ನಿಮಗೆ ಯಾವುದೇ ತೊಂದರೆಯಾಗದಂತೆ ಸಮಯ ಬಂದಾಗ ಅವರ ಪರಿಚಯವನ್ನು ನೀಡಲಾಗುವುದು. ಅಮ್ಮ ರಾಗಿಣಿ ದೇವಿ, ವಯಸ್ಸು 45 ವರ್ಷ, ತುಂಬ ಆಕರ್ಷಕ ಮತ್ತು ತುಂಬ ಕಾಮದ ಮಹಿಳೆ ಮತ್ತು ಸ್ವಭಾವದಲ್ಲಿ ಸ್ವಲ್ಪ ತಮಾಷೆ. ಮತ್ತು ನಾನು ಮುಖ್ಯವಾಗಿ ನನ್ನ ಅಮ್ಮನ ಸ್ವಭಾವದೊಂದಿಗೆ ಸಂಬಂಧ ಹೊಂದಿದ್ದೇನೆ. ಆಕೆಯ ದೇಹವು ತಿಳಿ ಕಂದು ಮತ್ತು ಗಾತ್ರ 38, 35, 42ರಲ್ಲಿ ನೋಡಿದರೆ ತುಂಬಿರುತ್ತದೆ. ಸ್ವಲ್ಪ ಕೊಬ್ಬು, ಆದರೆ.